ನಿನ್ನೆ ಶಾಲೆಗೆ ಹೋದವನು ಅಲ್ಲಿಂದ ಸೀದಾ ಅವರು ಬರುವಾಗ ಅಲ್ಲೆಲ್ಲೋ ಆಟ ಆಡ್ತಾ ಇರುವಾಗ ಕಾಲು ಜಾರಿ ಹೊಳೆಗೆ ಬಿದ್ದಿರುವಂಥದ್ದು.
ತಾಯಿ ಸೋಮವಾರ ಹೋಗಿದ್ದು ಬೆಳಿಗ್ಗೆ ನಿದ್ದೆ ಕೇಳುವಾಗಿಲ್ಲ.
ಎಕ್ಸಾಮ್ ಬರೆದಾದ ನಂತರ ಮನೆ ಬರುವಾಗ ಆಟ ಆಡ್ಕೊಂಡು ಬರುವಾಗ ಈ ರೀತಿ ಆಗಿರುವಂಥದ್ದು.
ಇವತ್ತು ಮಾತ್ರ, ನಿನ್ನೆ ಮಾತ್ರ ಕರೆ ಮಧ್ಯಾಹ್ನ ಬರಲಿಲ್ಲ.
ನಿನ್ನೆ ಫೋನ್ ಒಳಗೆ ತೆಗೆಯುವುದಿಲ್ಲ ಯಾರು ಕೂಡ. ತಾಯಿ ಸೋಮವಾರ ಹೋಗಿದ್ದು ಬೆಳಿಗ್ಗೆ ನಿದ್ದೆ ಕೇಳುವಾಗಿಲ್ಲ.
ಈಗ ಆ, ಮೊನ್ನೆ ಎಲ್ಲ ಕರೆಕ್ಟಾಗಿ ಮನೆಗೆ ಬಂದಿದ್ದಾರೆ.
ಕರೆಕ್ಟ್, ರಿಯಲಿ ಒಳ್ಳೆ ಹುಡುಗ.
ಇವತ್ತು ಮಾತ್ರ, ನಿನ್ನೆ ಮಾತ್ರ ಕರೆ ಮಧ್ಯಾಹ್ನ ಬರಲಿಲ್ಲ.
ನಿನ್ನೆ ಫೋನ್ ಒಳಗೆ ತೆಗೆಯುವುದಿಲ್ಲ ಯಾರು ಕೂಡ. ಅವನ ಹತ್ರ ಸಿಕ್ತು ಸರ್
ಹ್ಮ್.
ನಮಗೆ ಇವತ್ತು ನಾಲ್ಕುವರೆಗೆ ಬೆಳಿಗ್ಗೆ.
ಅಲ್ಲ, ನೀವು ಅಲ್ಲಿ ಹೋಗಿ ಆ, ನಿನ್ನೆ ಏನಾದ್ರು ಆ, ಶೋಧ ನಡೆಸಿದ್ರ, ಹುಡುಕಾಟ ನಡೆಸಿದ್ರ?
ಇಲ್ಲ, ನಮಗೆ ನಾಲ್ಕುವರೆಗೆ ಮೆಸೇಜ್ ಬಂದದ್ದು.
ನಿನ್ನೆ ಮ್, ಬೆಳಿಗ್ಗೆ, ನಿನ್ನೆ ಮಧ್ಯಾಹ್ನ ಸಂಜೆ ಏನು?
ಏನಿಲ್ಲ, ಯಾವ ಪ್ರಾಪರ್ ಯಾವಾಗಲೂ ಬರ್ತಾನಲ್ಲ.
ಅವರೆಲ್ಲ ಒಟ್ಟಿಗೆ ಒಳ್ಳೆ ಫ್ರೆಂಡ್ಸಾ?
ಅದು ಸ್ಕೂಲಿದ್ದು ಗೊತ್ತಿಲ್ಲ ಸರ್, ಬಟ್ ಅವ್ರದ್ದು ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ. ಆದರೆ ಮೊನ್ನೆ ಚಿತ್ರಾಪುರ ಜಾತ್ರೆ ಆಯ್ತಲ್ಲ, ಅವಾಗೆಲ್ಲ ಒಟ್ಟಿಗೆಲ್ಲ ಇದ್ದರು ಸರ್. ಮತ್ತೆ ಗೊತ್ತು, ಒಟ್ಟಿಗೆಲ್ಲ ಬಂದಿದ್ರು.
ಎಲ್ಲ ಒಟ್ಟಿಗೆ ಬಂದಿದ್ದು.
ಮತ್ತೆ ನಾವು ಇಲ್ಲ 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 ಅಂಥ ಹುಡುಗ ಅಲ್ಲ ಅವ.
ಇದಕ್ಕೂ ಮೊದಲು ಇದಕ್ಕೂ ಮೊದಲು
ಅಲ್ಲ, ಸ್ವಿಮ್ಮಿಂಗ್ ಗೊತ್ತಾ?
ಇಲ್ಲ, ಅವ ಹೋಗುದಿಲ್ಲ.
ಸ್ವಿಮ್ಮಿಂಗ್ ಗೊತ್ತಾ? ಈಜ್ಲಿಕ್ಕೆ ಗೊತ್ತಾ?
ಅವನ ಮನೆ ಪಕ್ಕನೇ ಇದು ಯಾವುದು ಸಮುದ್ರ, ಅಲ್ಲಿಗೆ ಸಮ ಹೋಗ್ ಹೋಗ್ತಿರ್ಲಿಲ್ಲ ಅವ.
ನದಿ. ಹ್ಮ್. ಇಲ್ಲಿ ನದಿ.
ಅಂಥ ಹುಡುಗ. ಎಂತ ಆಯ್ತಾ ರೋಹಿತ್ ದೇವಾಡಿಗ.
ನಿನ್ನೆ ಶಾಲೆಗೆ ಹೋದವನು ಅಲ್ಲಿಂದ ಸೀದಾ ಅವರು ಬರುವಾಗ ಅಲ್ಲೆಲ್ಲೋ ಆಟ ಆಡ್ತಾ ಇರುವಾಗ ಕಾಲು ಜಾರಿ ಹೊಳೆಗೆ ಬಿದ್ದಿರುವಂಥದ್ದು. ಬಿದ್ದು ಇವರ ಶವವೇ ಸಿಕ್ಕಿರುವಂಥದ್ದು. ಇಲ್ಲಿ ಈಗ ಪೋಸ್ಟ್ ಮಾರ್ಟಮ್ ಆಗ್ತದೆ. ಆ ಒಂದು ಇದರಲ್ಲಿ ನಾವೆಲ್ಲ ಇದ್ದೇವೆ. ನೋಡ್ಲಿಕ್ಕೆ ತುಂಬಾ ಜನಗಳು ಸರ್ ಸೇರಿದ್ದೇವೆ ಸರ್. ತುಂಬಾ ಒಳ್ಳೆ ಹುಡುಗ, ಓದ್ತಾ ಇದ್ದ, ಚೆನ್ನಾಗಿ ಓದ್ತಿದ್ದ ಸರ್. ವಿದ್ಯೆ ಇದರಲ್ಲಿ ಶಾಲೆಯಲ್ಲೂ ತುಂಬಾ ಚೂಟಿ ಇದ್ದ, ಎಲ್ಲದರಲ್ಲೂ ಅವನೇ ಫಸ್ಟ್ ಇದ್ದ. ಆ ತರ ಒಂದು ಒಳ್ಳೆ ಹುಡುಗ. ಒಂದ್ ನಾಲ್ಕು ಜನ ಒಟ್ಟಿಗೆ ಹೋಗಿದ್ದಾರೆ. ಹಾ, ಆಟ ಆಡ್ಲಿಕ್ಕೆ ಹೋದವರು ಎಕ್ಸಾಮ್ ಬರೆದಾದ ನಂತರ ಮನೆ ಬರುವಾಗ ಆಟ ಆಡ್ಕೊಂಡು ಬರುವಾಗ ಈ ರೀತಿ ಆಗಿರುವಂಥದ್ದು ಸರ್.
ಆಟ ಆಡ್ಲಿಕ್ಕೆ ಹೋಗ್ತಾರೆ. ಮನೆಯವ್ರಿಗೆ ಯಾವಾಗ ಗೊತ್ತಾಯ್ತು ಸರ್ ಇದು?
ಅದು ಏಳು ಗಂಟೆ ಮೇಲೆ ಗೊತ್ತಾಗ್ತದೆ ಸರ್. ಅದು ಐದೂವರೆ ಆರು ಗಂಟೆಗೆ ಬರ್ತಾರಂತ ಎಣಿಸಿ ಬರದೇ ಇದ್ದಾಗ ಎಲ್ಲರಿಗೂ ಫೋನ್ ಮಾಡಿ ಬರೆದಾಗ Surathkal ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಿಸಿದ ನಂತರ ಗೊತ್ತಾಗಿರೋದು. ಆನಂದ್ ಅಂತಾರೆ ಸರ್, ನನ್ನ ಸ್ನೇಹಿತನ ಮಗ.
ಎಕ್ಸಾಮ್ ಬರೆದು ಹಿಂದೆ ಬರೋದು ಮನೆಗೆ. ಮನೆಗೆ ಬರುವಾಗ ದಾರಿಯಲ್ಲಿ ಅದೇ ಕೆಲಸ ಇದು ಹಳೆಯಂಗಡಿ ಆ ಪರಿಸರದಲ್ಲಿ ಅಲ್ಲೊಂದು ನದಿ ಉಂಟು.
ಹ್ಞೂ
ಆ ನದಿಯಲ್ಲಿ ಎಂಥ ಒಂದು ಕಡೆ ಕಟ್ಟೆ ಉಂಟಂತೆ, ನೀರು ಸ್ಟಾಕ್ ಆಗುವ.
ಹ್ಞೂ
ಅಲ್ಲಿ ಈಜು ಈಜು ಆಟ ಆಡಲಿಕ್ಕೆ ಹೋದದ್ದು ಕಾಣಬೇಕು.
ಆಟ ಆಡೋ
ಅದು ನಮಗೆ ಪೂರ್ತಿ ವಿಷಯ ಗೊತ್ತಿಲ್ಲ.
ಎಕ್ಸಾಮ್ ಆದಮೇಲೆ ಹೋದ?
ಎಕ್ಸಾಮ್ ಆದಮೇಲೆ ಹಾಗಂತೇಳಿ ನಮಗೆ ಸುದ್ದಿ ಸಿಕ್ಕಿದೆ, ಮತ್ತು ನಿಖರ ಮಾಹಿತಿ ಗೊತ್ತಿಲ್ಲ.
ಎಷ್ಟು ಗಂಟೆ? ಮಧ್ಯಾಹ್ನ ನಂತರ?
ಮಧ್ಯಾಹ್ನ ನಂತರ, ಹಾಂ, ನಿನ್ನೆ ಮಧ್ಯಾಹ್ನ ನಂತರ ಎಕ್ಸಾಮ್ ನಡೀತಾ ಇತ್ತು.
ನಿನ್ನೆ ನಿನ್ನೆ ಮಧ್ಯಾಹ್ನ ಅಂದರೆ ಶಾಲೆ. ಹಾಂ ಹಾಂ ಎಲ್ಲರೂ ಫ್ರೆಂಡ್ಸ್?
ಅವನಿಗೆ ಹದಿನೈದು ವರ್ಷ ವಯಸ್ಸು.
ಹದಿನೈದು ವರ್ಷ.
ಹೌದು.
ನಿಮ್ಮ?
ನಂದು ಹೆಂಡತಿದ್ದು ಅಕ್ಕಂದು ಮೊಮ್ಮಗ, ತಾಯಿ ತಂದೆ ಒಬ್ಬನೇ ಮಗ.